ಜೈ ಮಾದಿಗ, ಜೈ ಮಾದಿಗ, ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು.
ಮಾದಿಗ ದಂಡೋರ ಮಾದಿಗ ರಿಸರ್ವೇಶನ್ ಹೋರಾಟ ಸಮಿತಿ ಮಾಪಣ್ ಹದ್ನೂರವರ ಬಣ ಕಲಬುರಗಿ ಜಿಲ್ಲಾ ವತಿಯಿಂದ ಪ್ರಸ್ತುತ ನಡೆಯುತ್ತಿರುವ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರವು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನಿಸಿದಂತೆ ಸಂಪೂರ್ಣ ಒಳ ಮೀಸಲಾತಿ ವರ್ಗೀಕರಣ ಅನುಷ್ಠಾನಗೊಳಿಸುವಂತೆ ಆಗ್ರಹಿಸಿ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಜಿಲ್ಲಾ ಅಧಿಕಾರಿ ಕಚೇರಿ ಎದುರುಗಡೆ ನಡೆಯಿತು. ಸಮಿತಿ ರಾಜ್ಯ ಅಧ್ಯಕ್ಷರಾದ ಪ್ರಭಾಕರ್ ಹದ್ನೂರವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಮೀಸಲಾತಿಯಲ್ಲಿ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ಏನು ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಿರಂತರವಾಗಿ ರಾಜ್ಯದಲ್ಲಿ ಹೋರಾಟ ಮಾಡಿಕೊಂಡು ಬಂದಿದೆ. ಇವತ್ತು ಮೀಸಲಾತಿ ವರ್ಗೀಕರಣಕ್ಕೆ ಆಗ್ರಹಿಸಿ ಮಾದಿಗ ದಂಡೋರ ಮತ್ತು ಇಡೀ ಮಾದಿಗ ಜನಾಂಗ ನಡೆಸಿದ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ನಡೆದಂಥ ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ ಏನು ಮೂರು ಭಾಗ ಅಂತೇಳಿ ಮಾ ದಲಿತರಲ್ಲಿ ನೂರ ಒಂದು ಉಪಜಾತಿಗಳಿಗೆ ಮೂರು ಭಾಗ ಅಂತೇಳಿ ಅವ್ರು ಏನು ವರ್ಗೀಕರಣ ಜಾರಿ ಮಾಡಲಿಕ್ಕೆ ಅವ್ರೇನು ಒಪ್ಪಿಗೆಯನ್ನು ನೀಡಿದ್ದಾರೆ. ಆ ಒಪ್ಪಿಗೆಯ ನಂತರ ಅದು ಸಂಪೂರ್ಣವಾಗಿ ಅವರೇ ಹೇಳಿದ ರೀತಿಯಲ್ಲಿ, ಸರ್ಕಾರ ಹೇಳಿದ ರೀತಿಯಲ್ಲಿ ಸಂಪೂರ್ಣವಾಗಿ ಅದು ಮೀಸಲಾತಿ ವರ್ಗೀಕರಣ ರಾಜ್ಯದಲ್ಲಿ ಅನುಷ್ಠಾನ ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ರಾಜಕೀಯ ಕಾರಣ, ರಾಜಕೀಯ ವೈರುಧ್ಯಗಳ ಕಾರಣ. ಇವತ್ತೇನು ಮೀಸಲಾತಿಯಲ್ಲಿ ಮಾದಿಗರಿಗೆ ಒಂದು ರಾಜಕೀಯ ಕಾರಣಕ್ಕಾಗಿ ಒಂದು ಜನಾಂಗವನ್ನ ಇವತ್ತು ಕಗ್ಗೊಲೆ ಮಾಡುವಂತ ಪ್ರಯತ್ನ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಡೀತಾ ಇದೆ. ಈ ಒಂದು ಬೆಳಗಾವಿಯಲ್ಲಿ ನಡೀತಾ ನಡೀತಿರ್ತಕ್ಕಂಥ ಈ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಒಳ ಮೀಸಲಾತಿಯ ಬಗ್ಗೆ ಸೂಕ್ತ ತೀರ್ಮಾನ ಕೈಗೊಂಡು ಇವತ್ತು ಮಾದಿಗರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ಇವತ್ತು ನಾವು ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಗೆ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮಾಪಣ್ಣ ಹದನೂರು ಬಣದ ವತಿಯಿಂದ ಏನು ಇವತ್ತು ನಾವು ಒಂದು ಸಾಂಕೇತಿಕ ಧರಣಿ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡ್ತೀವಿ. ಈ ಕೂಡಲೇ ಇವತ್ತೇನು ಇವತ್ತು ಒಳ ಮೀಸಲಾತಿ ಲೋಪದೋಷಗಳು ಏನಿದಾವೆ ಎಲ್ಲಾ ಲೋಪದೋಷಗಳನ್ನ ಸರಿಪಡಿಸಿ ಇದು ಒಂದು ಒಳ ಮೀಸಲಾತಿ ಜಾರಿಗೆ ನೀವು ಒಂದು ಬದ್ಧವಾಗಿ ಇರಬೇಕು, ಆಮೇಲೆ ಜಾರಿ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒಂದು ಧರಣಿಯ ಮೂಲಕ ಒತ್ತಾಯ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಪ್ರಭಾಕರ್ ಹದನೂರ್, ರಾಜ್ಯಾಧ್ಯಕ್ಷರು, ಮಾದಿಗ ದಂಡೋರ.
ಅಧಿಕಾರಿಗಳ ಎದುರುಗಡೆ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸತತವಾದಂಥ ಈ ಹೋರಾಟದ ಹಿನ್ನೆಲೆಯಲ್ಲಿ ಇವತ್ತು ನಾವು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಗೆ ಸಾವಿರಾರು ಜನ ಬಲಿ ಬಲಿಯನ್ನು ಬಲಿಯಾಗಿದ್ದೇವೆ. ಆದರೂ ಸಹ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಮೊನ್ನೆ ಹತ್ತೊಂಬತ್ತು ತಾರೀಕು ಆಗಸ್ಟ್ ಹತ್ತೊಂಬತ್ತು ತಾರೀಕಿನಂದು ಒಂದು ಕ್ಯಾಬಿನೆಟ್ ಸಭೆಯನ್ನು ಕರೆದು ಈ ಮೀಸಲಾತಿ ವರ್ಗೀಕರಣದ ವಿಷಯ ಬಗ್ಗೆ ಚರ್ಚೆ ಮಾಡಿ ಈ ಒಂದು ನೂರ ಒಂದು ಜಾತಿಯಲ್ಲಿ ಮೂರು ಭಾಗಗಳನ್ನು ಮಾಡಿ ಒಂದು ಆರು ಪರ್ಸೆಂಟ್ ಮಾದಿಗ ಸಂಬಂಧ ಜಾತಿಗಳಿಗೆ, ಇನ್ನೂ ಆರು ಪರ್ಸೆಂಟ್ ವಲಯ ಜಾತಿ ಸಂಬಂಧಗಳಿಗೆ, ಇನ್ನೂ ಐದು ಪರ್ಸೆಂಟ್ ಲಂಬಾಣಿ, ಬೋವಿ, ಕೊರತ, ಕೊರ್ಮ ಈ ಸಂಬಂಧಗಳಿಗೆ ವರ್ಗ ವರ್ಗ ಮಾಡಿ ಅದರಲ್ಲಿ ಮೂರು ಭಾಗ ಮಾಡಿದ್ರು ಸಹ ಇಲ್ಲಿವರೆಗೆ ಮೂರು ತಿಂಗಳಾಯ್ತು ಈ ವರದಿಯನ್ನು ಸಂಪೂರ್ಣವಾಗಿ ಜಾರಿಗೆ ಮಾಡಿಲ್ಲ.
ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ಇದ್ರ ಉತ್ತರ ಏನ್ ಹೇಳ್ತಾರೆ ಅಂದ್ರೆ, ಅಲ್ಲಿ ಇನ್ನೂ ಸರಿಯಾದ ರೀತಿಯಲ್ಲಿ ಅವರ ಒಂದು ಕ್ಯಾಬಿನೆಟ್ ಸಚಿವರುಗಳಲ್ಲಿ ಹೊಂದಾಣಿಕೆ ಇಲ್ಲ. ಸಿದ್ದರಾಮಯ್ಯ ಅವರ ಸರ್ಕಾರ ನಾವು ಮನಸ್ಸು ಮಾಡಿದ್ರೆ ಸಿದ್ದರಾಮಯ್ಯ ಸರ್ಕಾರವನ್ನು ನಾವು ವಿಧಾನಸಭೆಗೆ ಹೋಗಿ ಗುಡಿಗೆ ಆ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯ ಕುರ್ಚಿ ಹಿಡಿದು ಎಳೆತಕ್ಕಂಥ ಶಕ್ತಿ ನಮ್ಮ ಮಾದಿಗರಿಗಿದೆ. ಆದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾದಿಗಳು, ಬಾಬಾ ಸಾಹೇಬ್ ನಂಬಿರ್ತಕ್ಕಂಥ ಜನ, ಈ ಸಂವಿಧಾನವೇ ನಮಗೆ ನಮಗೆ ಧರ್ಮ, ಸಂವಿಧಾನವೇ ನಮ್ಮ ಧರ್ಮ ಗ್ರಂಥ, ಅದನ್ನು ನಾವು ಕಾಪಾಡ್ಕೊಂಡು ಹೊಂಟಿದ್ದು ಬಂಧುಗಳೇ. ಆದ್ರೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ತುಕೊಂಡು ತುರಂತವಾಗಿ ನೀವೇನು ಕೊಟ್ಟಿಲ್ಲ, ಸರಿ ನಮ್ಗೆ ಎಂಟು ಪರ್ಸೆಂಟ್ ಬೇಕಾಗಿತ್ತು, ಮಾದಿಗರು ಈ ಕರ್ನಾಟಕ ರಾಜ್ಯದಲ್ಲಿ ನಾವು ಹೆಚ್ಚಿನ ಸಂಖ್ಯೆ ಇದ್ದೀವಿ ಅಂತ ಮೂರು ನಾಲ್ಕು ವರದಿಗಳು ಕೊಟ್ಟಿವಿ. ಅವನ ವರದಿ ಹೆಚ್ಚಿಗಳಿದೆ, ಸದಸ್ಯ ವರದಿ ಹೆಚ್ಚಿಗಳಿದೆ, ವೆಂಕಟಸ್ವಾಮಿ ವರದಿ ವರದಿ ಹೆಚ್ಚಿಗಳಿದೆ, ಈಗ ಎಲ್ ಜಿ ಈಗ ಎಂಬ ನಾಗಮೋಹನ್ ದಾಸ್ ವರದಿನೂ ಹೆಚ್ಚಿಗೆ ಹೇಳಿದೆ. ಈ ಜನಸಂಖ್ಯೆ ಹೆಚ್ಚಿಗಿದ್ರು ಸಹ ನಮ್ಮನ್ನು ಸಹ ತುಳಿತಕ್ಕಂಥ ಷಡ್ಯಂತ್ರ ನಡೀತಾ ಇದೆಯಲ್ಲ, ಇದು ನಾವು ಸಹಿಸಿಕೊಳ್ಳಲ್ಲ ಅಂತಕ್ಕಂಥದ್ದು ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ವಿ. ನಮ್ಮ ಅಣ್ಣರಾದಂಥ ಮಾಪಣ್ಣ ಹದನೂರವರು ಅವರು ಸಾಯುವ ಗಳಿಗೆಯಲ್ಲಿ ಹೇಳಿ ಹೋಗಿದ್ದಾರೆ ಬಂಧುಗಳೇ, ಈ ಮೀಸಲಾತಿ ನಮಗೆ ಸಿಗುವವರೆಗೂ ನೀವು ಯಾರು ಮಲಗೋಬೇಡ್ರಿ, ನಿದ್ದೆ ಮಾಡಬೇಡ್ರಿ. ಈ ನಾನು ಹಾಕಿಕೊಟ್ಟಿರ್ತಕ್ಕಂಥ ಮರವನ್ನು ಯಾರು ಅಳ್ಳಾಟ ಸಾಧ್ಯ ಇಲ್ಲ. ಈ ಮರವನ್ನು ಹೆಮ್ಮರವಾಗಿ ಬೆಳೆಯಲೇಬೇಕು, ಪ್ರತಿಯೊಬ್ಬ ಮಾದಿಗರಿಗೆ ನ್ಯಾಯ ಸಿಗಲೇಬೇಕು, ನನ್ನ ಹೋರಾಟ ಪ್ರತಿಫಲ ನೀವು ಉಣಲೇಬೇಕು, ಮಾದಿಗರಿಗೆ ಉಣ ಉಣಿಸ್ತಕ್ಕಂಥ ಕೀರ್ತಿ ಮಾಪಣ್ಣ ಹದಿನೂರಲ್ಲಿ ಸಲ್ಲಿಸಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ನಾವು ಈಗ ನಾವು ಯಾರು ಸುಮ್ಮನೆ ನಿಂತಿಲ್ಲ ಸರ್. ದಯವಿಟ್ಟು ಕರ್ನಾಟಕ ಸರ್ಕಾರ ಗಮನ ಹರಿಸಬೇಕು. ಈ ಹೋರಾಟ ಇದು ಬಹಳ ಬಹಳ ದುರ ನಿರಂತರವಾಗಿ ಬಂದಿರತಕ್ಕಂಥ ಹೋರಾಟ ಸರ್. ನಾವೇನು ಯಾರಿಗೆ ಅನ್ಯಾಯ ಮಾಡ್ತಿಲ್ಲ, ನಾವು ಹಾಗೆ ಎಲ್ಲರಿಗೂ ನ್ಯಾಯ ಕೊಡ್ರಿ ಅಂತ ಕೇಳ್ತಾ ಇದ್ವಿ. ಒಂದ್ ನೂರ ಜಾತಿ ಜನರಿಗೆ ನ್ಯಾಯ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಅವ್ರಿಗೆಲ್ಲರಿಗೂ ನಾವು ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ಯಾರಿಗೆ ಕಡಿಮೆ ಕೊಡ್ರಿ, ನಮ್ಗೆ ಹೆಚ್ಚಿಗೆ ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ. ನಮ್ಮ ಜನಸಂಖ್ಯೆದ ಪಾಲು ನಮಗೆ ಕೊಡ್ರಿ, ನಮ್ಮ ಜನಸಂಖ್ಯೆದ ಪಾಲು ಇನ್ನೊಬ್ಬರಿಗೆ ಕೊಡ್ರಿ, ಎಲ್ಲರೂ ಸಮಾನವಾಗಿ ಹಂಚಿ ಉಣೋಣ, ಬಾಬಾ ಸಾಹೇಬ್ರ ನ್ಯಾಯದ ಪ್ರಕಾರ ನಾವು ನಡೆಯೋಣ ಅಂತೇಳಿ ಸರ್ಕಾರಕ್ಕೆ ಮೂವತ್ತೈದು ವರ್ಷ ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ಈಗ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಒಂದು ಅಪೂರ್ಣಗೊಂಡಂತ ಈ ಮೀಸಲಾತಿಯನ್ನು ಸಂಪೂರ್ಣವಾಗಿ ಜಾರಿಗೆ ಬರಬೇಕು. ಜಾರಿಗೆ ಬಂದಾಗ ಮಾತ್ರ ನಮ್ಗೆ ನ್ಯಾಯ ಸಿಗ್ತದ, ಅಲ್ಲಿವರೆಗೆ ನಮ್ಗೆ ನ್ಯಾಯ ಇಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ ಬಂಧುಗಳೇ. ದೇವೇಂದ್ರಪ್ಪ ಕರ್ದಳ್ಳಿ.